ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡಿ ಫ್ರೆಂಡ್ಸ್. ಮೊದಲಿಗೆ ಮನೆಯವರೆಲ್ಲರೂ ಸಹ ಕೂತಿರ್ತಾರೆ. ಸಂಗೀತ ಮಾತ್ರ ಯೋಚನೆ ಮಾಡ್ತಾ ಇರ್ತಾಳೆ. ಅವಾಗ ಅಜಿತ್ ಮತ್ತು ಸತ್ಯಣ್ಣ ಇಬ್ಬರು ಬರ್ತಾರೆ. ಎಲ್ಲೋ ಅಜಿತ್, ಭೂಮಿ ಎಲ್ಲೋ, ನನ್ನ ಸೊಸೆ ಎಲ್ಲೋ ಅಂತ ಸಂಗೀತ ಕೇಳ್ತಾ ಇರ್ತಾಳೆ. ಅವಾಗ ಅಜಿತ್ ಹೇಳ್ತಾನೆ, ಬರಲಿಲ್ಲ ಅಂದಾಗ, ಎಲ್ಲಿದ್ದಾಳೆ ಅಂದಾಗ, ಲಕ್ಷ್ಮಕ್ಕೂ ಮನೇಲಿದ್ದಾಳೆ, ಕಳಿಸ್ಲಿಲ್ಲ ಅಂದಾಗ, ಯಾಕೆ ಕಳಿಸ್ಲಿಲ್ಲ, ಅವಳು ಯಾರೋ ನನ್ನ ಸೊಸೆ ಕಳಿಸ್ದಲೇ ಇರೋಕ್ಕೆ ಅಂತ ಕೂಗಾಡ್ತಾ ಇರ್ತಾಳೆ. ಇನ್ನು ಹೇಗಮ್ಮ ಬರ್ತಾಳೆ, ಅವರು ಬೈದಲ್ಲೇ ನೋಡ್ಕೋತಾ ಇದ್ದಾರೆ, ಈ ಆಳ್ಸಕ್ಕಲ್ಲ ಎಲ್ಲರ ಥರ ಚುಚ್ಚು ಚುಚ್ಚು ಮಾತಾಡಲ್ಲ, ಅದಕ್ಕೆ ನಾನು ಬರಲ್ಲ ಅಂತ ಹೇಳಿದ್ಲು, ನಾನು ಅದಕ್ಕೆ ಬಿಟ್ಟು ಬಂದೆ ಅಂತ ಹೇಳ್ತಾ ಇರ್ತಾನೆ. ಮನೆಯವ್ರ ಥರ ಎಲ್ಲರೂ ಸಹ ಚುಚ್ಚು ಚುಚ್ಚು ಮಾತಾಡಲ್ಲ ಅಂತ ಮಾತು ಕೇಳಿಕೊಂಡು ಯಾರಮ್ಮ ಇರ್ತಾರೆ, ಅದಕ್ಕೆ ಬರಲ್ಲ ಅಂತ ಅಂದ್ಲು, ಬಿಟ್ಟು ಬಂದೆ ಅಂತ ಹೇಳ್ತಾ ಇರ್ತಾರೆ. ಅವಾಗ ಸಂಗೀತ ಹೇಳ್ತಾಳೆ, ಹೌದು ಕಣೋ, ನಾನು ಅವಳ ಜೊತೆ ಸ್ವಲ್ಪ ಟೈಮ್ ಕಾಲ ಕಳಿಬೇಕಿತ್ತು, ನಾನು ಆದರೆ ಟೈಮ್ ಕೊಡಲೇ ಇಲ್ಲ, ಕೆಲಸ ಕೆಲಸ ಅಂತ ಬ್ಯುಸಿ ಆದೆ. ಆದರೆ ಅಂಜು ಮಾತ್ರ ಯಾವಾಗಲೂ ಸಹ ಅವಳನ್ನ ಬೈತಲೇ ಇರ್ತಾಳೆ, ಇನ್ನೇನಾಗುತ್ತೆ ಹೇಳು, ಅವಳಿಗೆ ಎಷ್ಟು ಬೇಜಾರಾಗುತ್ತೆ, ನೀನು ಹೇಳೋದು ಸರಿ ಕಣೋ ಅಂತ ಹೇಳ್ತಾ ಇರ್ತಾಳೆ. ಹ್ಞೂ ಸರಿ ಆಯಿತು ಬಿಡಮ್ಮ, ನೀನು ಟೆನ್ಷನ್ ತೊಗೋಬೇಡ ಆಯಿತಾ, ಆದಷ್ಟು ಬೇಗ ನಾನು ಅವಳನ್ನ ನಿರ್ದೋಷಿ ಅಂತ ಪ್ರೂಫ್ ಮಾಡ್ತೀನಿ, ಹಾಗಿದ್ರೆ ಮಾತ್ರ ಅವಳು ಬರೋದು ಅಂತ ಹೇಳ್ತಿರ್ತಾನೆ. ಹಾಗಾದರೆ ಮಾಡಲಿಲ್ಲ ಅಂದರೆ ಬರಲ್ವೇನೋ ಅಂದಾಗ, ಹಾಗೆಲ್ಲ ಅನ್ಕೋಬೇಡಮ್ಮ, ನನ್ನ ಮೇಲೆ ನಂಬಿಕೆ ಇಲ್ವಾ ನಿನಗೆ ಅಂತ ಅಜಿತ್ ಹೇಳ್ತಾ ಇರ್ತಾನೆ. ಆವಾಗ ಸತ್ಯಣ್ಣನೂ ಕೂಡ ಹಾಗೆಲ್ಲ ಏನು ಅನ್ಕೋಬೇಡಿ, ಕಾಲ ಬೇಗ ಬಂದೇ ಬರುತ್ತೆ, ಒಂದಲ್ಲ ಒಂದಿನ ಒಳ್ಳೇದಾಗುತ್ತೆ, ಸರಿ ಅಜಿತ ನಾನು ಬರ್ತೀನಿ ಅಂದ್ಬಿಟ್ಟು ಈ ಕಡೆ ಅಜಿತ್ಗೆ ಹೇಳ್ಬಿಟ್ಟು ಸತ್ಯಣ್ಣ ಹೊರಡ್ತಾನೆ. ಈ ಕಡೆ ಮನಸ್ವಿನಿ ಬರ್ತಾಳೆ. ಈ ಕಡೆ ಅಜಿತ್ತು ಟೆನ್ಷನ್ ಮಾಡ್ಕೊಂಡು ರೂಮಿಗೆ ಹೋಗಬೇಕು ಅಂತ ಹೋಗ್ತಾ ಇರ್ತಾನೆ. ಆವಾಗ ಅಪ್ಪು ಮತ್ತು ಮನಸ್ವಿನಿ ಬಂದಿರ್ತಾರೆ. ಮನಸ್ವಿನಿ ಹಾಗೆ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾಳೆ. ಆವಾಗ ಅಜಿತ್ ಬಂದ್ಬಿಟ್ಟು ಅವನು ಹಾಗೆ ನೋಡ್ತಾ ಇರ್ತಾನೆ. ಏನು ಸಾಹೇಬ್ರೆ, ಅತ್ತೆ ಮಗಳನ್ನ ಈ ಥರ ಗುರಾಯಿಸ್ಕೊಂಡು ನೋಡ್ತಾ ಇದ್ದೀರಲ್ಲ, ನಾವೆಲ್ಲರೂ ಇಲ್ಲೇ ಇದ್ದೀವಿ ಅಂತ ಜೋಕ್ ಮಾಡ್ತಾ ಇರ್ತಾಳೆ ಅಪ್ಪು. ಆಗ ಅವನು ಏನೂ ಹೇಳಲ್ಲ, ಸುಮ್ಮನೆ ಆಗಿಬಿಡ್ತಾನೆ. ಇವಳು ಆಗ ಮುಗುಳ್ನಗೆ ಮಾಡ್ತಾ ಇರ್ತಾಳೆ. ನೋಡಿ, ಸಡನ್ನಾಗಿ ನಾನು ನಿಮ್ಮನ್ನು ಅಜಿತ್ ಅಂತ ಕರೆಯೋಕ್ಕಾಗಲ್ಲ, ಸರ್ ಸರ್ ಅಂದೇ ಅಭ್ಯಾಸ ಅಂದ್ಬಿಟ್ಟು ಕೈ ಕೊಡೋಕೆ ಹೋಗ್ತಾಳೆ. ಆದರೆ ಅವನು ಹ್ಯಾಂಡ್ ಮಾಡೋದೇ ಇಲ್ಲ, ಹಾಗೆ ಹೊರಟೋಗ್ಬಿಡ್ತಾನೆ. ಅಮ್ಮ ನನಗೆ ಯಾರು ಡಿಸ್ಟರ್ಬ್ ಮಾಡೋದು ಬೇಡಿ, ನಾನು ರೂಮಲ್ಲಿ ಇರ್ತೀನಿ ಅಂತ ಹೋಗ್ಬಿಡ್ತಾನೆ. ಇನ್ನೊಂದು ಕಡೆ ಅಂಜನಾ ತುಂಬ ಕೋಪ ಮಾಡ್ಕೊಂಡು ಕೂತಿರ್ತಾಳೆ. ಅವಾಗ ದೇವಿಯನ್ನಿ ಸಮಾಧಾನ ಮಾಡ್ಕೊ ಅಂತ ಹೇಳ್ತಾ ಇರ್ತಾಳೆ. ನೋಡು, ನಾನೇ ಫೇಕ್ ಮನಸ್ವಿನ ಸೃಷ್ಟಿ ಮಾಡಿರೋದು ಅಂದಾಗ, ಅಲ್ಲಮ್ಮ ಮುಗ್ದೋಯ್ತು, ನೀ ಮುಗ್ದೋಯ್ತು, ಎಲ್ಲದೂ ಸಹ ಮುಗ್ದೋಯ್ತು, ಯಾಕೆ ಮಾಮ್ ಈ ಥರ ಮಾಡಿದ್ರಿ ಅಂದಾಗ, ನಿನಗೆ ಗೊತ್ತಲ್ವಾ ಡೈಲಿ ಅಜಿತ ಮತ್ತು ನಿಮ್ಮ ಮಾವ ಹೇಗೆ ಮನಸ್ವಿನಿ ಬಗ್ಗೆ ಹುಡುಕ್ತಾ ಇದ್ರು, ಅವರೆಲ್ಲರೂ ಸಹ ಹೋಗಿ ಹುಡುಕಿ ಹುಡುಕಿ ಎಲ್ಲ ಕಲೆಕ್ಟ್ ಮಾಡ್ಕೋತಿದ್ರು ವಿಷಯನ, ಅದಕ್ಕೋಸ್ಕರ ನಾನೇ ಫೇಕ್ ಮನಸ್ವಿನ ಸೃಷ್ಟಿ ಮಾಡಿದೆ. ಈಗ ನೋಡು ಎಲ್ಲರೂ ಸಹ ಸುಮ್ಮನಾಗಿದ್ದಾರೆ, ಅದರಲ್ಲೂ ಒರಿಜಿನಲ್ ಮನಸ್ವಿನಿ ಬಂದಿದ್ದರೆ ನಿನಗಿನ್ನು ಎಷ್ಟು ಟೆನ್ಷನ್ ಆಗ್ತಿತ್ತು ಅಂದಾಗ, ಏನು ಮ್ಯಾಮ್ ಈ ಥರ ಮಾಡಿದರೆ ಇನ್ನೇನು ಎಲ್ಲ ಮುಗ್ದೋಯ್ತು, ಅವರನ್ನು ಮದುವೆ ಮಾಡ್ಕೊ ಅಂತ ಹೇಳ್ತಾರೆ. ಅಜ್ಜಿಗಂತೂ ಸಹ ಅವಳು ಬಂದಿದ್ದು ತುಂಬ ಖುಷಿಯಾಗಿದೆ, ನನ್ನನ್ನು ಬಿಟ್ಟೇ ಬಿಟ್ಟಿದ್ದಾರೆ, ನೀವೆಲ್ಲಾದರೂ ನನ್ನನ್ನು ಅಜಿತ್ನ ಮದುವೆ ಮಾಡೋದು ಬಿಟ್ಟು ಇವಳನ್ನ ಕರ್ಕೊಬಂದು ತಪ್ಪು ಮಾಡಿದ್ರಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆಲ್ಲ ಇಲ್ಲ, ನಾನು ಮಾಡಿದ್ದೆ ಕರೆಕ್ಟು, ನೀನು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ ಅಂತ ಹೇಳ್ತಾ ಇರ್ತಾಳೆ. ಆವಾಗ ದೇವಯಾನಿ ಹೇಳ್ತಾಳೆ, ಮನೆಯವರೆಲ್ಲರೂ ಸಹ ಮನಸ್ವಿನ ಅಜಿತ್ ಜೊತೆ ಮದುವೆ ಮಾಡೋಕ್ಕೆ ರೆಡಿ ಮಾಡ್ತಾರೆ, ಆದರೆ ಎಲ್ಲ ಶಾಸ್ತ್ರನೂ ಸಹ ಆಗುತ್ತೆ, ಆದರೆ ಮನಸ್ವಿನಿ ಮಾತ್ರ ಮದುವೆ ಆಗಲ್ಲ ಅಂದಾಗ, ಹೇಗೆ ಮ್ಯಾಮ್ ಅವಳು ಒಪ್ಪಲ್ಲ, ಅಜಿತ್ ನೋಡಿದರೆ ಎಂಥ ಹುಡುಗಿರು ಸಹ ಬಿದ್ದೋಗ್ತಾರೆ ಮ್ಯಾಮ್, ಆದರೆ ಇವಳು ಒಪ್ಪಲ್ಲ ಅಂತೀರಾ, ಈ ಆಸ್ತಿ ಇದು ಎಲ್ಲ ನೋಡಿದರೆ ಅವಳು ಖಂಡಿತ ಒಪ್ತಾಳೆ ಅಂತ ಹೇಳ್ತಾ ಇರ್ತಾಳೆ. ನಿನಗೆ ಗೊತ್ತಿಲ್ಲ, ಮದುವೆವರೆಗೂ ಹೋಗುತ್ತೆ, ಆದರೆ ಆ ಮದುವೆ ದಿನ ಅವಳು ನಾನು ಮದುವೆ ಆಗಲ್ಲ, ಹೆಚ್ಚಿಗೆ ಓದಬೇಕು ಅಂತ ಹೇಳ್ತಾಳೆ, ಏಕೆಂದರೆ ನಾನು ಅದನ್ನೆಲ್ಲ ಪ್ಲ್ಯಾನ್ ಮಾಡಿ ಅವಳಿಗೆ ಹೇಳ್ಕೊಟ್ಟಿರ್ತೀನಿ ಅಂತ ಹೇಳ್ತಾ ಇರ್ತಾಳೆ.
ಆದರೆ ನಾನು ಚೆನ್ನಾಗಿ ಓದಬೇಕು ಇನ್ನೂ ಅಂದಾಗ ಮದುವೆ ಆದಮೇಲೂ ಸಹ ಓದ್ಬೋದು ಅಂತ ಮನೆಯವ್ರು ಹೇಳ್ತಾರೆ. ಆದರೂ ಸಹ ನೀವು ಫೋರ್ಸ್ ಮಾಡಿದರೆ ನಾನು ಮನೆ ಬಿಟ್ಟು ಹೋಗ್ತೀನಿ ಅಂತ ಮನಸ್ವಿನಿ ಹೇಳ್ತಾಳೆ ಅಂದಾಗ, ಹ್ಞೂ ಸರಿ ಮಾಮ್, ಆಮೇಲೆ ಎಲ್ಲರೂ ಸಹ ನನ್ನ ನೋಡ್ತಾರೆ, ಮದುವೆ ಗಂಡು ಈ ಥರ ಮದುವೆ ನಿಂತೋಯ್ತಲ್ಲ ಅಂದ್ಬಿಟ್ಟು ನನ್ನ ಕರ್ಕೊಬಂದು ಮದುವೆ ಮಾಡ್ತಾರೆ ಅಲ್ವಾ ಮಾಮ್, ಇದೇ ಅಲ್ವಾ ನಿಮ್ಮ ಐಡಿಯಾ ಅಂತ ಹೇಳ್ತಾ ಇರ್ತಾಳೆ. ಅಲ್ಲ ಮಾಮ್, ನಾನೊಂದು ಆಪ್ಷನ್ಸ್ ಆಗಿದ್ದೀನ ಈ ಮನೇಲಿ, ನಾನು ಪ್ರಿಯಾರಿಟಿ ಆಗಿರಬೇಕು ಅಂತ ಆಸೆ ಪಡ್ತೀನಿ, ನನ್ನ ಲೈಫ್ನ ನೀವೇ ಈ ಥರ ಹಾಳು ಮಾಡ್ತಿದ್ದೀರಲ್ಲ, ಸ್ವಂತ ಮಗಳು ಲೈಫ್ನೇ ಹಾಳು ಮಾಡ್ತಿದ್ದೀರಲ್ಲ, ನಿಮಗೆ ಹೇಗೆ ಮನ್ಸು ಬಂತು ಮಾಮ್ ಅಂತ ಹೇಳ್ತಾ ಇರ್ತಾಳೆ. ಅಲ್ಲ ಮಾಮ್, ಸ್ವಂತ ಮಗಳನ್ನೇ ನೀವು ಅರ್ಥ ಮಾಡ್ಕೊಳ್ಳಲ್ಲ ಅಂದ್ಬಿಟ್ಟು ಕೂಗಾಡ್ಕೊಂಡು ಅಂಜನಾ ರೂಮಿಂದ ಹೊರಟೋಗ್ತಾಳೆ. ಈ ಕಡೆ ಅಜಿತ ರೂಮಿಗೆ ಬರ್ತಾನೆ. ಬಂದಾಗ ಬರೀ ಯಾವಾಗಲೂ ಅವನಿಗೆ ಭೂಮಿದೇ ನೆನಪಾಗ್ತಾ ಇರುತ್ತೆ, ಎಲ್ಲ ಕಡೆ ಭೂಮಿ ಇದ್ದಾಳೆ ಅಂತ ಅವನು ಫೀಲ್ ಮಾಡ್ಕೋತಾ ಇರ್ತಾನೆ, ತುಂಬ ಕೊರಗ್ತಾ ಇರ್ತಾನೆ. ಹಾಗೆ ಭೂಮಿ ಮದುವೆ ಮತ್ತು ಫೋಟೋನ ನೋಡ್ಕೊಬಿಟ್ಟು ಯೋಚನೆ ಮಾಡ್ತಾ ಇರ್ತಾನೆ ಭೂಮಿನ ನೆನೆಸ್ಕೊಂಡು. ಈ ಕಡೆ ಭೂಮಿನೂ ಸಹ ಅಜಿತ್ನ ನೆನೆಸ್ಕೊಂಡು ಲಕ್ಷ್ಮಿ ಅಕ್ಕ ಮನೇಲಿ ಯೋಚನೆ ಮಾಡಿಕೊಂಡು ಕಣ್ಣೀರು ಹಾಕೊಂಡು ಕೂತಿರ್ತಾಳೆ. ಈ ಕಡೆ ಅಜಿತ್ ಕಬೋರ್ಡ್ಗೆ ಹೋಗ್ಬಿಟ್ಟು ಭೂಮಿ ಸ್ಯಾರಿನ ತಗೋಬಿಟ್ಟು ನೋಡ್ಕೊಂಡು ಹಾಗೆ ಕಣ್ಣೀರು ಹಾಕೊಂಡು ಯೋಚನೆ ಮಾಡಿ ಕೂತಿರ್ತಾನೆ. ಈ ಕಡೆ ಭೂಮಿನೂ ಸಹ ಕೂತಿರ್ಬೇಕಾದ್ರೆ ಲಕ್ಷ್ಮಿ ಅಕ್ಕ ಬಂದ್ಬಿಟ್ಟು, ಅಲ್ಲ ಭೂಮಿ, ಇನ್ನೂ ಎಷ್ಟು ದಿನ ಅಂತ ಹೀಗೆ ರೀತಿ ಕೂತಿರ್ತೀಯ ಆಯಿತಾ, ನಿಂದಲ್ಲಿ ತಪ್ಪಿಗೆ ನೀನು ಹೊಣೆಯಾಗಿದೆಯಾ ಇವಾಗ, ಆದರೂ ಸಹ ಕಣ್ಣೀರು ಹಾಕೊಂಡು ಕೂತಿದ್ಯಾ, ಎದ್ಬಾ, ಏನೂ ಆಗಲ್ಲ.
ಎಲ್ಲ
ಸಮಸ್ಯೆಗೂ ಒಂದೊಂದು ಪರಿಹಾರ ಅಂತ ಇದ್ದೇ ಇರುತ್ತೆ ಭೂಮಿ, ಆದಷ್ಟು ಬೇಗ ನಿನ್ನ ಸಮಸ್ಯೆನೂ ಬಗೆಹರಿಯುತ್ತೆ. ಊಟ ಮಾಡಿ ಬಂದಾಗ ನನಗೆ ಹೊಟ್ಟೆ ಹಸಿವಿಲ್ಲ ಅಕ್ಕ, ನನಗೆ ಹೊಟ್ಟೆ ಹಸಿವಾದಾಗ ನಾನೇ ಊಟ ಮಾಡ್ತೀನಿ ಅಂತ ಎದ್ದೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಫೋನ್ ರಿಂಗ್ ಆಗ್ತಾ ಇರುತ್ತೆ. ಅವಾಗ ಲಕ್ಷ್ಮಿ ಅಕ್ಕ ಕೇಳ್ತಾಳೆ, ಯಾರು ಅಂದಾಗ ನಮ್ಮ ಅತ್ತೆ ಅಂದಾಗ, ನಮ್ಮ ಅತ್ತೆ ಅಂತ ಯಾಕಂತೀಯ, ಸಾಹೇಬ್ರ ಅಮ್ಮ ಅಂತ ಅನ್ನೋ, ಈ ದೊಡ್ಡ ಮನುಷ್ಯರು ಸವಾಸ ನಮಗೆ ಬೇಡ ಭೂಮಿ ಅಂತ ಸಿಟ್ಟು ಮಾಡ್ಕೊಂಡು ಹೋಗ್ತಾಳೆ. ಅವಾಗ ಫೋನ್ ರಿಸೀವ್ ಮಾಡಿ ಹಲೋ ಅಂತ ಅಂದಾಗ ಆ ಕಡೆಯಿಂದ ಸಂಗೀತ ಹೇಳ್ತಾಳೆ, ಹಾಂ ನೋಡಮ್ಮ, ಇವಾಗ ನೀನು ದೊಡ್ಡ ಮನುಷ್ಯ ಆಗಿಬಿಟ್ಟಿದ್ದೀಯ ಅಲ್ವಾ, ಅಮ್ಮ ಅಮ್ಮ ಅಂತ ನಾನು ಹಿಂದೆ ತಿರುಗ್ತಿದ್ದೆ, ಇವಾಗ ಅಮ್ಮನೇ ಬೇಡವಾಗಿದ್ದೀನಲ್ವ, ಎಷ್ಟರಾಗಲಿ ನೀನು ನನ್ನ ಹೊಟ್ಟೆಲಿ ಹುಟ್ಟಿಲ್ವಲ್ಲ, ಅದಕ್ಕೆ ನಿನಗೆ ನಾನು ಇವಾಗ ಬೇಡ ಅಲ್ವಾ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಭೂಮಿ ಹೇಳ್ತಾಳೆ, ಆ ಥರ ಎಲ್ಲ ಹೇಳ್ಬೇಡಿ ಅತ್ತೆ, ನನ್ನ ಪರಿಸ್ಥಿತಿನೂ ಸಹ ಅರ್ಥ ಮಾಡ್ಕೊಳ್ಳಿ ಅಂದಾಗ, ಈ ಮನೇಲಿ ಎಲ್ಲರೂ ಚುಚ್ಚು ಚುಚ್ಚು ಮಾತಾಡ್ತಿದ್ರು, ಅದನ್ನು ಕೇಳೋಕ್ಕಾಗ್ದಲೇ ನೀನು ಹೋದೆ, ಆದರೆ ನಾನು ನಿನಗೆ ಎಷ್ಟು ಪ್ರೀತಿ ವಾತ್ಸಲ್ಯ ಎಲ್ಲ ಕೊಟ್ಟಿದ್ದೆ, ಅಮ್ಮ ಸ್ಥಾನ ಕೊಟ್ಟಿದ್ದೆ, ಅದನ್ನೆಲ್ಲ ಬಿಟ್ಟು ಹೋದೆ, ಅದನ್ನು ಹೇಳೋ ಕೃತಜ್ಞತೆ ನಿನಗೆ ಇಲ್ದಂಗೆ ಆಯ್ತಲ್ಲ ಭೂಮಿ, ನಾನು ಅಷ್ಟು ಬೇಡವಾದೆ ಅಂತ ಕೇಳ್ತಾ ಇರ್ತಾಳೆ. ಹಾಗೆಲ್ಲ ಏನಿಲ್ಲ ಅತ್ತೆ, ನಿಮ್ಮ ಮಗನ ಮೇಲೆ ನಮಗೆ ತುಂಬ ನಂಬಿಕೆ ಇದೆ, ಅವರು ನನ್ನ ಮೇಲೆ ಬಂದಿರೋ ಕಳಂಕನ ಆದಷ್ಟು ಬೇಗ ದೂರ ಮಾಡ್ತಾರೆ, ಆವಾಗ ನಾನು ಖಂಡಿತ ಮನೆಗೆ ಬಂದೇ ಬರ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಆ ನಂಬಿಕೆ ನನಗೂ ಇದೆ ಕಣಮ್ಮ, ಅಕಸ್ಮಾತ್ ಅಜಿತ್ ಏನಾದರೂ ಅದನ್ನು ನೀನು ನಿರ್ದೋಷಿ ಅಂತ ಅವನೇನಾದರೂ ಪ್ರೂಫ್ ಮಾಡಲಿಲ್ಲ ಅಂದರೂ ಸಹ ನಾನು ಈ ಮನೇಲಿ ನಾನು ಉಳಿಸ್ಕೊತಿದ್ದೆ ಅಂದಾಗ, ಆ ಥರ ಉಳಿ ಉಳಿಸ್ಕೊಳ್ಳೋದು ನನಗೆ ಇಷ್ಟ ಇಲ್ಲ ಅತ್ತೆ, ನಿಮ್ಮ ಮಗನ ಮೇಲೆ ನಂಬಿಕೆ ಇದೆ, ನಾನು ಅವರು ನನ್ನ ಕಳಂಕ ಎಲ್ಲನೂ ಸಹ ದೂರ ಮಾಡಿದ ಮೇಲೆ ನಾನು ಖಂಡಿತ ಬಂದೇ ಬರ್ತೀನಿ ಅತ್ತೆ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಸಂಗೀತ ಹೇಳ್ತಾಳೆ, ನನ್ನ ಮಗ ಮಾಡೋ ಪ್ರಯತ್ನ ಮಾಡಲಿ, ನಾನು ಏನಾಗಬೇಕೋ ಅದನ್ನು ಮಾಡ್ತೀನಿ, ನೀನು ಮಾತ್ರ ಬೇಜಾರು ಮಾಡ್ಕೋಬೇಡ ಆಯಿತಾ, ಊಟ ಮಾಡ್ದ ಅಂದಾಗ ಈಗಷ್ಟೇ ಮಾಡಿ ಕೈ ತಕೊ ಬಂದೆ ಅಮ್ಮ ಅಂತ ಹೇಳ್ತಾ ಇರ್ತಾಳೆ. ಸರಿ ಆಯಿತು, ಟೈಮಿಗೆ ಕರೆಕ್ಟಾಗಿ ಊಟ ಮಾಡು, ಏನಾದ್ರು ಇದ್ದರೆ ನನಗೆ ಕಾಲ್ ಮಾಡಿ ಹೇಳ್ಕೊಳಮ್ಮ ಆಯಿತಾ, ಬೇಜಾರು ಮಾಡ್ಕೋಬೇಡ ಅಂದ್ಬಿಟ್ಟು ಫೋನ್ ಇಡ್ತಾಳೆ. ಹಾಗೆ ಯೋಚನೆ ಮಾಡ್ತಾ ಇರ್ತಾಳೆ. ಅವಾಗ ಶ್ರವಣ್ ಬಂದುಬಿಟ್ಟು, ಅಕ್ಕ ನನ್ನ ಮನಸ್ವಿನಿಗೆ ರೂಮ್ ರೆಡಿ ಮಾಡ್ತಾಯಿದ್ದೀನಿ, ನೀನು ಸ್ವಲ್ಪ ಎಲ್ಪ್ ಮಾಡು ಅಂದಾಗ ಸರಿ ಆಯಿತು ನಡಿ ಬರ್ತೀನಿ ಅಂತ ಇಬ್ಬರು ಹೋಗ್ತಾರೆ. ಆವಾಗ ಸಂಗೀತ ಮತ್ತು ಶ್ರವಣ್ ಇಬ್ಬರು ಸಹ ರೂಮ್ ಡೆಕೋರೇಟ್ ಮಾಡ್ತಾರೆ. ಫುಲ್ ಬಲೂನೆಲ್ಲ ಹಾಕಿ ಅಪ್ಪ ಅಮ್ಮ ಫೋಟೋ ಎಲ್ಲ ಹಾಕ್ಬಿಟ್ಟು ಮನಸ್ವಿನಿ ಚಿಕ್ಕ ಫೋಟೋ ಎಲ್ಲ ಹಾಕ್ಬಿಟ್ಟು ರೂಮ್ ರೆಡಿ ಮಾಡ್ತಾರೆ. ಆವಾಗ ಶ್ರವಣ್ ಹೇಳ್ತಾನೆ, ಅಕ್ಕ ಈ ರೂಮಿಗೆ ಇವಾಗಲ್ವ ಕಳೆ ಬಂದಿದ್ದು ಅಂದಾಗ, ಯಾಕೋ ಈಗಂತೀಯ, ಇಷ್ಟು ದಿನ ಕ್ಲೀನಾಗೇ ಇಟ್ಟಿದ್ನಲ್ಲ ಅಂದಾಗ, ಅಕ್ಕ ನೀವು ಕ್ಲೀನಾಗಿ ಇಟ್ಟಿದ್ರಿ, ಆದರೆ ಈ ರೂಮಿಗೆ ನಾನು ಯಾವತ್ತೂ ಬರ್ತಾ ಇರಲಿಲ್ಲ, ಇನ್ಫ್ಯಾಕ್ಟ್ ಯಾರೂ ಬರ್ತಾ ಇಲ್ಲ, ಆದರೆ ಇವಾಗ ನನ್ನ ಮಗಳು ಬಂದಮೇಲೆ ಒಂದು ಕಳೆ ಇದೆ, ನನ್ನ ಮಗಳು ರಾಣಿ ಥರ ಈ ಬೆಡ್ ಮೇಲೆ ಮಲಗಬೇಕು, ಅದೇ ನನ್ನ ಆಸೆ. ಎಲ್ಲೋ ಅನಾಥಾಶ್ರಮದಲ್ಲಿ ಅವಳು ಹುಟ್ಟಿ ತಂಗ್ಳನ್ನು ತಿನ್ಕೊಂಡು ಹರಿದಿರೋ ಬಟ್ಟೆ ಇಕ್ಕೊಂಡು ಚಾಪೆ ಮೇಲೆ ಎಲ್ಲ ಮಲಗ್ತಾಯಿದ್ಲು, ಅದು ನೆನೆಸ್ಕೊಂಡೆ ನನಗೆ ಕರುಳು ಚುರುಕ್ ಅನ್ನುತ್ತೆ. ಇವಾಗಲೂ ಸಹ ಎಷ್ಟೋ ಆಶ್ರಮದವರು ನನಗೆ ಫೋನ್ ಮಾಡ್ತಾರೆ, ಒಂದೊತ್ತಿಗೆ ಊಟಕ್ಕಾದ್ರೂ ಸಹ ನೀವು ಸಹಾಯ ಮಾಡಿ ಅಂತ. ಅದನ್ನೆಲ್ಲ ನೆನೆಸ್ಕೊಂಡ್ರೆ ನನಗೆ ತುಂಬ ಕಣ್ಣೀರು ಬರುತ್ತೆ ಅಕ್ಕ ಅಂತ ಹೇಳ್ತಾ ಇರ್ತಾನೆ. ಯಾಕೋ ನೀನು ಬೇಜಾರು ಮಾಡ್ಕೋತೀಯ, ಇವಾಗ ನಿನ್ನ ಮಗಳು ಸಿಕ್ಕಿದ್ದಾಳಲ್ವ, ನಿನಗೆ ಎಷ್ಟು ಪ್ರೀತಿ ಆಗುತ್ತೋ ಅಷ್ಟು ಕೊಡು, ಅವಳು ಕಳ್ಕೊಂಡಿರೋದೆಲ್ಲನೂ ಸಹ ನೀನು ಕೊಡು ಅಂತ ಹೇಳ್ತಾ ಇರ್ತಾಳೆ. ಅದನ್ನು ಕದ್ಬಿಟ್ಟು ಕೇಳ್ಕೊತಾ ಇರ್ತಾಳೆ ಆ ಕಡೆ ಮನಸ್ವಿನಿ. ಈ ಕಡೆ ಮನಸ್ವಿನಿ ಯೋಚನೆ ಮಾಡ್ತಾ ಇರ್ತಾಳೆ, ಅಲ್ಲ ಇವ್ರು ನೋಡೋಕ್ಕೆ ಪೊಲೀಸು, ಆದರೆ ಇಷ್ಟೊಂಥರ ಸೆಂಟಿಮೆಂಟು ಎಮೋಷ್ನಲ್ ಎಲ್ಲ ಇವ್ರಿಗೆ ಇದೆಯಾ, ಯಪ್ಪ ದೇವ್ರೆ ನನಗೆ ಇವಾಗಲೇ ಸಾಕಾಗಿದೆ, ಅಷ್ಟು ಪ್ರೀತಿ ಕೊಡ್ತಾ ಇದ್ದರೆ ಇನ್ನೂ ಏನೇನು ತಡ್ಕೋಬೇಕು. ಅಲ್ಲ ಇಷ್ಟು ಹ್ಯಾಂಡ್ಸಮ್ ಆಗಿರೋ ಅಜಿತ್ನ ನಾನು ಬಿಟ್ಟು ಆಸ್ತಿ ಎಲ್ಲನೂ ಸಹ ಆ ದೇವಿಯನಿಗೆ ಕೊಟ್ಬಿಟ್ಟು ನಾನು ಹೋಗ್ಬೇಕಾ, ನಾನು ದಡ್ಡಿ ಆಗಕ್ಕೆ ರೆಡಿ ಇಲ್ಲ, ನಾನು ನಾನಾಗಕ್ಕೆ ಸಹ ಇಷ್ಟಪಡ್ತೀನಿ ಆಯಿತಾ. ಇವರಿಗೆ ಅಮ್ಮ ಮಗಳಿಗೆ ಇಬ್ಬರಿಗೂ ಸಹ ದೇವಿಯನಿಗೂ ಸಹ ಚೆನ್ನಾಗಿ ಚಳ್ಳೆ ಹಣ್ಣು ತಿನ್ನಿಸ್ತೀನಿ, ಈ ಹ್ಯಾಂಡ್ಸಮ್ನ ನಾನು ಪಡ್ಕೊಂಡೇ ಪಡ್ಕೋತೀನಿ, ಆಸ್ತಿನೂ ನಾನು ಮಾಡ್ಕೊಂಡೇ ಮಾಡ್ಕೋತೀನಿ, ದೇವಯಾನಿ ನಿನಗಿದೆ ಇನ್ನು ಮುಂದೆ ಆಟ ಅಂತ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾಳೆ. ಈ ಕಡೆ ಶ್ರವಣ್ಣು ನನ್ನ ಮಗಳಿಗೆ ತುಂಬ ಪ್ರೀತಿ ಕೊಡಬೇಕು ಅಕ್ಕ ಅಂತ ಅಕ್ಕನ ಜೊತೆ ಮಾತಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಅಜಿತ ಫ್ರೆಶ್ ಅಪ್ ಆಗಿ ಬಂದುಬಿಟ್ಟು ಮಲ್ಕೊಳ್ಳೋಕೆ ಅಂತ ಹೋಗ್ತಾನೆ. ಆದರೆ ಅವನಿಗೆ ನಿದ್ದೆನೇ ಬರಲ್ಲ. ಮತ್ತೆ ಭೂಮಿ ನೆನಪೆಲ್ಲ ನೆನಪಿಸ್ಕೊಂಡು ಹಾಗೆ ಮಲ್ಕೋತಾನೆ, ಯೋಚನೆ ಮಾಡ್ಕೊಂಡು ಹಾಗೆ ಮಲ್ಕೋತಾ ಇರ್ತಾನೆ. ಇನ್ನೊಂದು ಕಡೆ ಭೂಮಿನೂ ಸಹ ಅಜಿತ್ನ ನೆನಪಿಸ್ಕೊಂಡು ಅವಳ ಹಳೆ ನೆನಪೆಲ್ಲನೂ ಸಹ ಮೆಲುಕು ಹಾಕ್ಕೊಂಡು ಹಾಗೆ ಯೋಚನೆ ಮಾಡ್ತಾ ಇರ್ತಾಳೆ. ಆವಾಗ ಯಾವಾಗಲೂ ಲೈಟ್ ವಿಷಯಕ್ಕೆ ಇಬ್ಬರು ಜಗಳಾಡ್ತಾ ಇರೋರು. ಆಗ ಸಡನ್ನಾಗಿ ಎದ್ಬಿಟ್ಟು ಸಾಹೇಬ್ರೆ ಲೈಟೇ ಆಫ್ ಮಾಡಿಲ್ಲ ಅಂದಾಗ ಲಕ್ಷ್ಮಕ್ಕ ಪಕ್ಕದಲ್ಲಿ ಮಲಗಿರೋಳು, ಅವಳು ಸಹ ಎದ್ಬಿಟ್ಟು ಏನಾಯಿತು ಭೂಮಿ, ನೀನು ಯಾವಾಗಲೂ ಸಾಹೇಬ್ರು ನೆನಪಿಸ್ಕೊತಾ ಇದೀಯಾ ಅಂದಾಗ, ಅಕ್ಕ ಅದು ಹಾಗಲ್ಲ, ಲೈಟ್ ವಿಷಯಕ್ಕೆ ಜಗಳಾಡ್ತಿದ್ವಲ್ಲ ಅದಕ್ಕೋಸ್ಕರ ಆಫ್ ಮಾಡೋಕ್ಕೆ ಅಂತ ಹಿಂಗೆ ಅಂದೆ ಅಂದಾಗ, ನೀನೇನಾದರೂ ಇಷ್ಟ ಪಡ್ತಿದ್ಯಾ ಅನ್ನೋಕೆ ಹೋಗ್ತಾಳೆ. ಅಷ್ಟೊತ್ತಿಗೆ ಅಕ್ಕ ಏನಿಲ್ಲ, ನನಗೆ ತುಂಬ ನಿದ್ದೆ ಬರ್ತಿದೆ, ನಾನು ಮಲ್ಕೋತೀನಿ, ನೀವು ಮಲ್ಕೊಳ್ಳಿ ಅಂತ ಹೇಳ್ಬಿಟ್ಟು ಮಲ್ಕೋತಾಳೆ. ಆವಾಗ ಭೂಮಿ ಮಲ್ಕೋತಾಳೆ. ಲಕ್ಷ್ಮಕ್ಕ ಯೋಚನೆ ಮಾಡ್ತಾ ಇರ್ತಾಳೆ, ಇವಳು ಮನಸ್ಸಲ್ಲಿ ಏನಾದರೂ ಸಾಹೇಬ್ರ ಮೇಲೆ ಆಸೆ ಇದೆ, ಅದಕ್ಕೆ ಇವಳು ಬೆಳಗಿಂದ ನೋಡ್ತಾ ಇದ್ದೀನಿ ಈ ಥರ ಆಡ್ತಾ ಇದ್ದಾಳೆ ಅಂತ ಅನ್ಕೊಬಿಟ್ಟು ಹಾಗೆ ಮಲ್ಕೋತಾಳೆ. ಇನ್ನೊಂದು ಕಡೆ ಅಜಿತು ಸಹ ಅಯ್ಯೋ ಲೈಟ್ ಆಫ್ ಆಗಿದೆಯಲ್ಲ, ಭೂಮಿನಾದರೂ ಹೇಳ್ಬೇಕು ತಾನೇ ಆನ್ ಮಾಡಿ ಅಂತ, ಯಾಕೆ ಹಂಗೆ ಮಲಗಿದ್ದಾಳೆ ಅಂದ್ಬಿಟ್ಟು ಲೈಟ್ ಆನ್ ಮಾಡಿಬಿಟ್ಟು ಭೂಮಿ ಅಂತ ನೋಡ್ತಾನೆ. ಆವಾಗ ಮತ್ತೆ ಅವನಿಗೆ ನೆನಪಾಗ್ಬಿಡುತ್ತೆ ಭೂಮಿ ಇಲ್ವಲ್ಲ ಅಂದ್ಬಿಟ್ಟು ಮತ್ತೆ ಟೆನ್ಷನ್ ಮಾಡಿಕೊಂಡು ಬೇಜಾರು ಮಾಡಿಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಮತ್ತೆ ಲೈಟ್ ಆಫ್ ಮಾಡೋಕ್ಕೆ ಅಂತ ಹೋಗ್ತಾನೆ. ಆವಾಗ ಮತ್ತೆ ಭೂಮಿ ನೆನಪಾಗಿ ಆನ್ ಮಾಡ್ಕೊಂಡು ಹಾಗೆ ಯೋಚನೆ ಮಾಡ್ಕೊಂಡು ಮಲ್ಕೋತಾನೆ. ಈ ಕಡೆ ಭೂಮಿನೂ ಸಹ ಯೋಚನೆ ಮಾಡ್ಕೊಂಡು ಮಲ್ಕೋತಾಳೆ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದದ್ದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.